ಲೋಕ ಕಣದಲ್ಲಿ ಲಯನ್ ವೀರೇಶ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಯಶವಂತ್. ನನ್ನ ಜೊತೆ ಇದ್ದಾರೆ ರಾಣಿ ಚೆನ್ನಮ್ಮ ಪಾರ್ಟಿಯ ಅಭ್ಯರ್ಥಿ ಲಯನ್ ವೀರೇಶ್. ನಾನು ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತೀನಿ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಸರ್, ಲೋಕಸಭಾ ಕಣದಲ್ಲಿದ್ದೀರಿ, ರಾಣಿ ಚೆನ್ನಮ್ಮ ಪಾರ್ಟಿಯಿಂದ ಅಭ್ಯರ್ಥಿಯಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಸರ್?
ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನಾನು ವೀರೇಶ್ ಎಸ್ ಲಯನ್ ವೀರೇಶ್ ಅಂತ ಹೇಳಿ, ಮೂಲತಃ ದಾವಣಗೆರೆಯವನು. ಈ ರೀತಿ ಈ 2024 ಲೋಕಸಭಾ ಚುನಾವಣೆ davanagere ಮತಕ್ಷೇತ್ರದಿಂದ ರಾಣಿ ಚೆನ್ನಮ್ಮ ಪಾರ್ಟಿಯ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇದ್ದೀನಿ.
ಈಗ ನಿಮ್ಮ ಪಾರ್ಟಿ, ಈಗ ರಾಣಿ ಚೆನ್ನಮ್ಮ ಪಾರ್ಟಿ ಯಾವಾಗ ಉದಯ ಆಯಿತು? ಇಲ್ಲಿ ಎಷ್ಟು ಜನ, ರಾಜ್ಯದಲ್ಲಿ ಎಷ್ಟು ಜನ ಅಭ್ಯರ್ಥಿಗಳಿದ್ದೀರಿ? ನಿಮ್ಮ ಚಿಹ್ನೆ ಏನು ಅಂತೇಳಿ?
ಈ davanagere Lok Sabha ಚುನಾವಣೆಗೆ ನನಗೆ ಅಧಿಕೃತವಾಗಿ ಕ್ರಮ ಸಂಖ್ಯೆ 9 ಗುರುತು ಉಂಗುರ ಗುರುತು ಸಿಕ್ಕಿದೆ. ರಾಣಿ ಚೆನ್ನಮ್ಮ ಪಾರ್ಟಿಯ ಇತಿಹಾಸ ಬಗ್ಗೆ ನಾವು ಮಾತಾಡೋದಾದರೆ ಸುಮಾರು 16 ವರ್ಷಗಳ ಇತಿಹಾಸ ಇರತಕ್ಕಂಥ ರಾಣಿ ಚೆನ್ನಮ್ಮ ಪಾರ್ಟಿಗೆ ಪ್ರಸ್ತುತ ನಾನು davanagere Lok Sabha ಚುನಾವಣೆಯಿಂದ ಅಧಿಕೃತವಾಗಿ ನಾನು ಲೋಕಸಭಾ ಚುನಾವಣೆನ ಎದುರಿಸ್ತಾ ಇದ್ದೀನಿ.
ನಿಮ್ಮಲ್ಲಿ ರಾಜ್ಯದಿಂದ ಎಷ್ಟು ಎಷ್ಟು ಕಡೆ ಸ್ಪರ್ಧೆ ಮಾಡ್ತೀರಾ ರಾಣಿ ಚೆನ್ನಮ್ಮ ಪಾರ್ಟಿಯಿಂದ, ಅಥವಾ ತಾವು ಒಬ್ಬರೇ ಸ್ಪರ್ಧೆ ಮಾಡ್ತಾ ಇರೋದಾ?
ರಾಣಿ ಚೆನ್ನಮ್ಮ ಪಾರ್ಟಿಗೆ ನಮಗೆ ಲೋಕಸಭಾ ಚುನಾವಣೆ MP election ಇರೋದ್ರಿಂದಾಗಿ ತುಂಬ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಕಾರ್ಯಗಳನ್ನ ತಗೋಬೇಕಾಗಿತ್ತು. ಬಟ್ ಕಾಲಾವಕಾಶ ಕಡಿಮೆ ಇದ್ದಿದ್ದರಿಂದಾಗಿ ಎಲ್ಲ ಕರ್ನಾಟಕದ 28 ಕ್ಷೇತ್ರಗಳಿಂದನೂ ಕೂಡ ಸುಮಾರು ಅರ್ಜಿಗಳು ಬಂದವು. ಬಟ್ ಅರ್ಜಿ ಪರಿಶೀಲನೆಯಲ್ಲಿ ನಮಗೆ ಸೂಟಬಲ್ ಕ್ಯಾಂಡಿಡೇಟ್ ನಾವು ಫೈನಲಿಸ್ಟ್ ಮಾಡಿದ್ದು bengaluru ಉತ್ತರಕ್ಕೆ ಪರಸಪ್ಪ ಗಜ್ರಿ ಅಂತೇಳಿ. ತದನಂತರ ಚಿಕ್ಕೋಡಿಯಿಂದನೂ ಕೂಡ ಕ್ಯಾಂಡಿಡೇಟ್ ಬಂದರು. ಅದೇ ರೀತಿ ಸುಮಾರು ಕ್ಷೇತ್ರಗಳಿಂದ ನಮಗೆ ಅರ್ಜಿಗಳು ಬಂತು. ಸೊ ಪ್ರಸ್ತುತ ದಾವಣಗೆರೆಯಿಂದ ನಾನು ಮತ್ತು bengaluru ಉತ್ತರಕ್ಕೆ ಪರಸಪ್ಪ ಗಜ್ರಿ ಅಂತೇಳಿ ಎರಡು ಕಡೆ.
ಒಟ್ಟು ರಾಜ್ಯದಿಂದ ಎರಡು ಕಡೆ ಸ್ಪರ್ಧೆ ಮಾಡ್ತಿದ್ದೀರಿ. ನಿಮ್ಮ ಮೋಟೋ ಏನು ಸರ್? ರಾಣಿ ಚೆನ್ನಮ್ಮ ಪಾರ್ಟಿಯ ಮೋಟೋ ಏನು? ಯಾಕೆ ಈ ಒಂದು ಚುನಾವಣಾ ಕಣಕ್ಕೆ ಬಂದ್ರಿ ಅಂತೇಳಿ?
ರಾಣಿ ಚೆನ್ನಮ್ಮ ಪಾರ್ಟಿ ಬಗ್ಗೆ ನಾವು ಒಂದು ಚಿಕ್ಕ ಹಿನ್ನೆಲೆನ ತಿಳ್ಕೊಳ್ಳೋದಾದರೆ, ಸೊ ರಾಣಿ ಚೆನ್ನಮ್ಮ ಪಾರ್ಟಿ ಉದಯ ಆಗಿದ್ದು 2008ನೇ ಇಸ್ವಿದಲ್ಲಿ. ಸಂಸ್ಥಾಪಕರು ಬಂದು MB Desai ಅಂತ ಹೇಳಿ, ಮೂಲತಃ ಗದಗ ಜಿಲ್ಲೆಯವರು. ಸುಮಾರು 40 ವರ್ಷಗಳ ಹೋರಾಟದ ಜೀವನದ ನಂತರ ರಾಣಿ ಚೆನ್ನಮ್ಮ ಪಾರ್ಟಿಯನ್ನು ಅಧಿಕೃತವಾಗಿ ಅವರು ಸ್ಥಾಪನೆ ಮಾಡ್ತಾರೆ. ತದನಂತರ ಅವರು ಹುಟ್ಟು ಹೋರಾಟಗಾರರಾಗಿದ್ದರಿಂದ ಸುಮಾರು ಹೋರಾಟಗಳಲ್ಲಿ ಭಾಗಿಯಾಗ್ತಾರೆ. ಅಂದರೆ ಕಾವೇರಿ ಹೋರಾಟ ಆಗಿರ್ಬೋದು, ಕಾವೇರಿ ನೀರಿನ ಹೋರಾಟ ಆಗಿರ್ಬೋದು, ಅದೇ ರೀತಿ ರಾಜ್ಯದಲ್ಲಿ ಪ್ರತಿ ಹೋರಾಟದಲ್ಲೂ ಭಾಗಿಯಾಗ್ತಾರೆ. ರಾಜಕೀಯವಾಗಿ ನಾವು ಗುರುತಿಸ್ಕೊಳ್ಳೋದಕ್ಕೆ ಆಲ್ಮೋಸ್ಟ್ ಇವತ್ತಿಗೆ ತುಂಬ ಕ್ಷೇತ್ರಗಳಿಂದ ನಮ್ಮ ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದಾರೆ. ಇನ್ನು ಮುಂದಿನ ಯೋಜನೆಗಳು ಸಾಕಷ್ಟಿದೆ, ಅದ್ರ ಬಗ್ಗೆ ನಾವು ಹೆಚ್ಚಿನದಾಗಿ ಮಾತಾಡೋಣ.
ಈಗ ಏನು ನಿಮ್ಮ ಅಂದರೆ ಈಗ ರಾಣಿ ಚೆನ್ನಮ್ಮ ಪಾರ್ಟಿಯಿಂದ ಯುವಕರನ್ನ ಒಂದು ಕಾನ್ಸಂಟ್ರೇಷನ್ ಮಾಡಿ ಚುನಾವಣೆ ಮಾಡ್ತಿದ್ರು, ಅಥವಾ ಯಾವ ಹಿನ್ನೆಲೆಯಲ್ಲಿ ತಾವು ರಾಜಕಾರಣಕ್ಕೆ ಬರಬೇಕು ಅಂತೇಳಿ?
ಓಕೆ, ಸೊ ನನ್ನ ರಾಜಕೀಯ ಜೀವನದ ಬಗ್ಗೆ ನಾನು ಹೇಳಬೇಕಂದ್ರೆ, ಸೊ ಮೂಲತಃ ನಾನು ದಾವಣಗೆರೆಯವನು. ನನ್ನ ಕ್ವಾಲಿಫಿಕೇಷನ್ MBA ನಾನು ಕಂಪ್ಲೀಟ್ ಮಾಡ್ಕೊಳ್ತೀನಿ. ಸೊ ತದನಂತರ ಕರ್ನಾಟಕದ ಮೂಲೆ ಮೂಲೆದಲ್ಲೂ ಕೂಡ ನಾನು ನನ್ನ ಕಾರ್ಪೊರೇಟ್ ಲೈಫ್ ಸ್ಟೈಲ್ ಅಂದರೆ ಒಂದು ಸುಮಾರು 5ರಿಂದ 6 ಕಂಪ್ನಿಗಳಲ್ಲಿ ಲೋ ಲೆವೆಲಿಂದ ಟಾಪ್ ಲೆವೆಲ್ವರೆಗೂ ಕೂಡ ಕೆಲಸ ಮಾಡ್ತೀನಿ. ಆ ಸಂದರ್ಭದಲ್ಲಿ ಎಜುಕೇಷನ್ ಇಂಡಸ್ಟ್ರೀಲಿ ನನಗೆ ಒಂದು ಸೇವೆ ಸಲ್ಲಿಸೋಕ್ಕೆ ಅವಕಾಶ ಸಿಗುತ್ತೆ. ಸುಮಾರು 20,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ, ಅಂದರೆ LKGಯಿಂದ ಹಿಡಿದು ಅಪ್ ಟು IAS ವಿದ್ಯಾರ್ಥಿಗಳಿಗೆ ಆ್ಯಸ್ ಎ ಕೆರಿಯರ್ ಕೋಚ್ ಆಗಿ ನಾನು ಕೌನ್ಸಿಲಿಂಗ್ ಕ್ಲಾಸಸ್ನ ತಗೊಳ್ತೀನಿ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ.
ಎಲ್ಲಿ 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 ವರ್ಕ್ ಮಾಡ್ತಿದ್ದೀರಿ ಸರ್?
ನಾನು ಬಂದು ಬೆಂಗಳೂರಲ್ಲಿ ವರ್ಕ್ ಮಾಡಿದ್ದೀನಿ. ಅಂದರೆ ಎಂಟೈರ್ ಕರ್ನಾಟಕದಲ್ಲಿ ನನ್ನ ಕೆರಿಯರ್ ಲೈಕ್ ಕೌನ್ಸಿಲಿಂಗ್ ಕ್ಲಾಸಸ್ನ ಕೊಡ್ತಾ ಇದ್ದೆ. ಅಂದರೆ ಯೂಶ್ವಲಿ ಟ್ರಾವೆಲಿಂಗ್ ಮಾಡ್ತಾ ಇದ್ದೆ. ಒಂದು 1 ವೀಕ್ Bangalore, 1 week Hubballi, 1 week Davanagere, ಈ ರೀತಿ ಕರ್ನಾಟಕದ ಪ್ರತಿ ಜಿಲ್ಲೆಯಲ್ಲೂ ಕೂಡ ನಾನು ಕೆಲಸ ಮಾಡಿದ್ದೀನಿ.
ಯಾಕೆ ನಿಮಗೆ ರಾಜಕಾರಣಕ್ಕೆ ಯಾಕೆ ಬರಬೇಕು ಅನ್ನಿಸ್ತು? ಅದರಲ್ಲೂ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ಬೇಕಂತ ಅನಿಸಿದ್ದು ಯಾಕೆ ಅಂತೇಳಿ?
ರಾಜಕಾರಣಕ್ಕೆ ಬರಲಿಕ್ಕೆ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ನಾನು ಪ್ಯೂರ್ಲಿ ರಾಜಕಾರಣಿ ಅಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೂಲತಃ ನಾನು ಮೊದಲನೇದಾಗಿ ಸ್ಟಾರ್ಟ್ ಮಾಡಿದ್ದು ನನ್ನ ಕ್ವಾಲಿಫಿಕೇಷನ್ ಆದ ನಂತರ ನನ್ನದೇ ಆದಂಥ ಸುಮಾರು 12 ಸ್ಟಾರ್ಟಪ್ ಕಂಪ್ನಿಗಳನ್ನ ಸ್ಟಾರ್ಟ್ ಮಾಡ್ತೀನಿ. ತದನಂತರ ಒಂದು ಮೂವಿ, ಅಂದರೆ ಮೂವಿ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿದಲ್ಲಿ ಕೂಡ ನಾನು ವರ್ಕ್ ಮಾಡ್ತೀನಿ. ಏಕಲವ್ಯ ಅಂತೇಳಿ ಒಂದು ಪ್ಯಾನ್ ಇಂಡಿಯಾ ಮೂವಿ ಕೂಡ ಮಾಡ್ತೀನಿ, 5 ಲ್ಯಾಂಗ್ವೇಜಸ್ ಮೂವಿ.
ಓಕೆ ಓಕೆ, ಅದು ವರ್ಕ್ ಆಗ್ತಿದೆಯಾ ಅದು ಸಿನಿಮಾದು?
ಅದು ಎಲ್ಲ ಪ್ರೊಡಕ್ಷನ್ ಇನ್ನು ಅದು ವರ್ಕ್ ಆಗ್ತಾ ಇದೆ.
ಓಕೆ ಓಕೆ.
ಸೊ ತದನಂತರ ರಾಜಕೀಯದಲ್ಲಿ ಅದೇ ಲೈಕ್ ಸಾಕಷ್ಟು ಸೇವೆಗಳನ್ನ ಸಲ್ಲಿಸೋದಕ್ಕೆ ನಾನು ಲಯನ್ಸ್ ಇಂಟರ್ನ್ಯಾಷನಲ್ ಆಗಿರ್ಬೋದು, BNI ಆಗಿರ್ಬೋದು, ಮತ್ತು ಸಾರ್ವಜನಿಕ ಸೇವೆಯಲ್ಲಿ ಹೆಲ್ತ್ ಕ್ಯಾಂಪ್ಸು, ಬ್ಲಡ್ ಕ್ಯಾಂಪ್ಸು, ಮತ್ತು ಈ ಗೌರ್ನಮೆಂಟ್ ಶಾಲೆಗಳಲ್ಲಿ ಕೆರಿಯರ್ ಕೌನ್ಸಿಲಿಂಗ್ ಲೈಕ್ ಬಗ್ಗೆ ನಾನು ಒಂದಿಷ್ಟು ಸಂದರ್ಶನಗಳು ಮಾಡ್ತೇನೆ. ಸೊ ಅದಾದ ನಂತರ ರಾಜಕೀಯದಲ್ಲಿ ನಾನು ಪ್ರೇರೇಪಿತನಾಗಿದ್ದೆ, ಏನಂದರೆ ವಿಧಾನಸೌಧ ಸಭೆ ಎಲೆಕ್ಷನ್ಗೆ.
ಅಲ್ಲ, ಯಾಕೆ ಪ್ರೇರಿತ ರಾಜಕಾರಣಕ್ಕೆ ಬರಬೇಕು ಅಂತ ಅನಿಸಿದ್ದು ಯಾಕೆ ಅಂತೇಳಿ?
ಅಂದರೆ ನಾನು ಆ್ಯಕ್ಚುಲಿ ಒಂದು ಬಿಸ್ನೆಸ್ ಫೀಲ್ಡಲ್ಲಿ ಕೂಡ ಏನೋ ಒಂದು ಚೇಂಜಸ್ ಮಾಡಬೇಕಂತೇಳಿ ಸಾಕಷ್ಟು ಹೋರಾಟ ಮಾಡ್ತೀನಿ. ತದನಂತರ ಮೂವಿ ಫೀಲ್ಡಿಗೆ ಬಂದ ನಂತರ ಒಂದಿಷ್ಟು ಜನಗಳ ಜೊತೆ ಬೆರೀಲಿಕ್ಕೆ ಅವಕಾಶ ಸಿಗುತ್ತೆ. ಸೊ ಅಲ್ಲಿ ಏನು ಈ ಮೂಲಭೂತ ಸಮಸ್ಯೆಗಳೇನಿತ್ತು ಅದನ್ನು ಹೋರಾಟ ಮಾಡಲಿಕ್ಕೆ ಒಂದು ವೇದಿಕೆ ಹುಡುಕ್ತಾ ಇದ್ದೆ. ಆ ಸಂದರ್ಭದಲ್ಲಿ ರಾಣಿ ಚೆನ್ನಮ್ಮ ಪಾರ್ಟಿ ಸಿಕ್ತು.
ಈಗ ನೀವು ಹೇಳಿದ್ರೆ ಅದೇ ಬಿಸ್ನೆಸ್ ಮ್ಯಾನ್ ಆಗಿದ್ದೀರಿ, ಸಿನಿಮಾ ಆ ಕಡೆ ಸಿನಿಮಾ ಕಡೆನೂ ಕಾಲಿಟ್ಟಿದ್ದೀರಿ, ಈ ಕಡೆ ರಾಜಕಾರಣ ಕಾಲಿಟ್ಟಿದ್ದೀರಿ.
ಎಸ್, ಹೌದು, ಎಸ್.
ಸೊ ಮೂರನ್ನು ಯಾವ ರೀತಿ ನೀವು ಬ್ಯಾಲೆನ್ಸ್ ಮಾಡ್ಬೋದು, ಜೊತೆಗೆ ಮೂರಕ್ಕೂ ಜಸ್ಟಿಫೈ ಮಾಡ್ಲಿಕ್ಕೆ ಆಗ್ತದಾ ನಿಮಗೆ ಅಂತೇಳಿ?
ಮನಸ್ಸಿದ್ರೆ ಮಾರ್ಗ ಅಂತೇಳಿ ನಾವು ಕೇಳಿದ್ದೀವಿ. ಸೊ ಆ ರೀತಿ ನನಗೆ ಇವತ್ತಿನವರೆಗೂ ಕೂಡ ನಾನು ಮೂವಿ ಸಿನಿಮಾ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ನನ್ನ ಬಿಸ್ನೆಸ್ ಆಗಿರ್ಬೋದು, ಎಲ್ಲನೂ ಕೂಡ ಸಮತೋಲನವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಇದುವರೆಗೂ ಯಾವುದೇ ರೀತಿ ಬರ್ಡನ್ ಅನಿಸಿಲ್ಲ. ಸೊ ಅದನ್ನೇ ನಾನು ಯುವಕರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇರ್ತಕ್ಕಂಥದ್ದು ನಮಗೆ ವೆರಿ ಶಾರ್ಟ್ ಟರ್ಮ್ ಲೈಫ್ ಅಂತಲೇ ಹೇಳ್ಬೋದು. ನಮಗೆ ಈಗ ನಂದು ಯೂಶಲಿ ನಂದು ಏನಿರುತ್ತೆ ನನಗೆ ಹೇಗಿದೆ ಅಂದರೆ, ಸೊ ಲೈಕ್ <clears throat> ಯಾವುದೇ ಕೆಲಸ ಈಗ ಒಂದು 5 ವರ್ಷ ಅದಲ್ಲಿ ಕೆಲಸ ಮಾಡಬೇಕಂತ ಏನಾದರೂ ಒಂದು ಡೆಡ್ಲೈನ್ ಇದೆ ಅಂದರೆ ಅದನ್ನು ನಾನು 5 ತಿಂಗಳಲ್ಲಿ ಮುಗಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು 5 ವರ್ಷದವರೆಗೂ ನಾನು ವೆಯ್ಟ್ ಮಾಡೋದಿಲ್ಲ.
ಬಟ್ ರಾಜಕಾರಣ ಹಂಗೆ ಮಾಡ್ಲಿಕ್ಕೆ ಬರಲ್ಲ. ನೀವು ಸಂಸದರಾಗ 5 ವರ್ಷ ಇರಲೇಬೇಕು, ನಾನು 5 ತಿಂಗಳಿಗೆ ಆಗ್ಬಿಟ್ಟು ಅಧಿಕಾರ ಮಾಡಿ ಹೋಗ್ತೀನಿ ಅಂತ ಬರಲ್ಲ.
ಅಲ್ಲ, ನನ್ನ ಜನತೆಗೆ ನಾನು ಏನು ಹೇಳಿಕ್ಕೆ ಇಷ್ಟಪಡ್ತೀನಿ ಅಂದರೆ, ನನಗೆ 5 ವರ್ಷ ಕಾಲಾವಕಾಶ ಇದ್ದರೂ ಕೂಡ ನಾನು 5 ತಿಂಗಳಲ್ಲೇ ನಾನು 10 ವರ್ಷಕ್ಕಾಗೋ ಕೆಲಸ ಮಾಡ್ತೀನಿ ಅನ್ನೋ ಭರವಸೆ ನಾನು ಕೊಡಬಲ್ಲೆ.
ಏನಾಯ್ತು ವೀರೇಶ್ ಅವರೇ, ಈಗ ಕನಸು ಕಾಣೋದು ಬೇರೆ, ಅದು ವಾಸ್ತವ ರೂಪದಲ್ಲಿ ಬರೋದು ಬೇರೆ. ರಾಜಕಾರಣ ಅನ್ನುವಂಥದ್ದು ತುಂಬ ಕಷ್ಟ. ಈಗ ನಿಮಗೆ ಗೊತ್ತು, ರಾಜಕಾರಣಕ್ಕೆ ಬರ್ಬೇಕಂದ್ರೆ ಹಣ ಬಲ ಇರಬೇಕು, ಅಧಿಕಾರ ಬಲ ಇರಬೇಕು, ಜಾತಿ ಬಲ ಇರಬೇಕು, ಎಲ್ಲವೂ ಇದ್ದ ಕಾರಣ ಮಾತ್ರ ರಾಜಕಾರಣಕ್ಕೆ ಬರೋಕ್ಕಾಗಂಥದ್ದು. ನಿಮಗೇನಿದೆ ರಾಜಕಾರಣಕ್ಕೆ ಬರಲಿಕ್ಕೆ?
ಅಂದರೆ ಆ ಬ್ಯಾರಿಯರ್ಸ್ ಏನಿದೆ ಅದನ್ನೆಲ್ಲ ಬ್ರೇಕ್ ಮಾಡಬೇಕು ಅನ್ನೋದಕ್ಕೆ ನಾನು ರಾಜಕೀಯಕ್ಕೆ ಬಂದಿರೋದು. ನಾನು ಇನ್ನೊಬ್ಬರಿಗೆ ಪ್ರೇರೇಪಿತನಾಗಿರಬೇಕು, ನಾನು ಇನ್ನೊಬ್ಬರಿಗೆ ಒಂದು ಮಾರ್ಗದರ್ಶನ, ಒಂದು ದಾರಿ ದೀಪ ಆಗಬೇಕು. ಅಂದರೆ ನನಗೆ ರಾಜಕೀಯ ಹಿನ್ನೆಲೆ ಇಲ್ಲ, ನನ್ನ ಹತ್ರ ಸಾಕಷ್ಟು ಬ್ಯಾಕಪ್ ಫಂಡ್ಸ್ ಅಂತ ಹೇಳ್ಬೋದು. ಅಂದರೆ ರಾಜಕಾರಣಕ್ಕೆ ಬರಬೇಕಂದ್ರೆ ದುಡ್ಡಿರಬೇಕು ಅನ್ನೋದು ಜನಸಾಮಾನ್ಯರಲ್ಲಿ ಇರ್ತಕ್ಕಂಥ ವಿಚಾರ.
ದುಡ್ಡಿರಬೇಕು.
ಆಮೇಲೆ ಯುವಕರು ಕೂಡ ಮುಂದೆ ಬರ್ತಾ ಇಲ್ಲ. ಆಮೇಲೆ ಜನ ಬೆಂಬಲ ಬೇಕು, ಅದರಲ್ಲಿ ಕಮ್ಯುನಿಟಿ ಅಂತ ಬಂದಾಗ ಈ ಥರದ ಸಾಕಷ್ಟು ಪಿಡುಗುಗಳನ್ನ ನಾವು ನೋಡ್ತಾ ಇದ್ದೀವಿ. ಸೊ ಅದನ್ನೆಲ್ಲ ಬ್ರೇಕ್ ಮಾಡಿ ವಿಚಾರವಂತರು ಬರಬೇಕು, ವಿದ್ಯಾವಂತರು ಬರಬೇಕು, ಯುವಕರು ಬರಬೇಕು. ಸೊ ಏನೋ ಒಂದು ಹೊಸ ವಿಚಾರಧಾರೆ ಹಿಡ್ಕೊಂಬರ್ಬೇಕು. ಸುಮಾರು 76 ವರ್ಷಗಳ
ಏನಾಗಿದೆ, ತುಂಬ ಜನ ಯುವಕರು ರಾಜಕಾರಣಕ್ಕೆ ಬರಬೇಕು ಅಂತ ಬರ್ತಾರೆ, ಆದರೆ ಅವ್ರಿಗೊಂದು ಕ್ಲೀನ್ ವಿಷನ್ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಯಾಕೆ ರಾಜಕಾರಣಕ್ಕೆ ಬಂದೆ, ರಾಜಕಾರಣ ಅಂದರೆ ಏನು, ಯಾವುದಕ್ಕೋಸ್ಕರ ನಾನು ರಾಜಕಾರಣ ಮಾಡಬೇಕಂತ ಒಂದು ವಿಷನ್ ಇರೋದಿಲ್ಲ.
ಹ್ಞೂ ಹ್ಞೂ
ತಮಗೆ ಯಾವ ವಿಷನ್ ಇಟ್ಕೊಂಡು ಬಂದಿದ್ದೀರಿ ರಾಜಕಾರಣಕ್ಕೆ?
ನನ್ನ ವಿಷನ್ ಏನಂತ ಹೇಳಿದ್ರೆ, ಸೊ ನಾನು ಈಗ ನಾವು ನಮ್ಮ ಅಪ್ಪಟ ದೇಶ ಪ್ರೇಮಿ ಅಂತಲೇ ಹೇಳ್ಬೋದು. ನಾನು ಆಲ್ವೇಸ್ ಗಾಂಧೀಜಿಯವರ ಫಾಲೋವರ್ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ನಮ್ಮ ರಾಷ್ಟ್ರ ಹೋರಾಟಗಾರರನ್ನ ನಾನು ಆಲ್ವೇಸ್ ನೆನಪಿಸ್ಕೊಳ್ತಾ ಅವರ ಸ್ಪಿರಿಟಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಇವಾಗ ನಮಗೆ ಆಲ್ಮೋಸ್ಟ್ 76 ವರ್ಷಗಳಾಗ್ತಾ ಬಂತು ಸ್ವತಂತ್ರ ಸಿಕ್ಕು. ಸೊ ನಮಗೆ ಬ್ರಿಟಿಷ್ನವ್ರು ಏನು ಸ್ವತಂತ್ರ ಕೊಟ್ಟೋದ್ರು, ಸೊ ತದನಂತರ ಇವತ್ತು 76 ವರ್ಷಗಳ ನಂತರನೂ ನಮ್ಮ ದೇಶದಲ್ಲಿ ಯಾಕೆ ಬಡತನ ಇದೆ, ಯಾಕೆ ನಿರುದ್ಯೋಗ ಸಮಸ್ಯೆಗಳಿದೆ, ಯಾಕೆ ಇವತ್ತು ಕೂಡ ಹಣಕ್ಕಾಗಿ ಮತ್ತು ಈಗ ಅವಕಾಶಗಳಿಗಾಗಿ ಇಷ್ಟು ಟೆಕ್ನಾಲಜಿ ಇಷ್ಟೆಲ್ಲ ಡೆವಲಪ್ ಆಗಿದ್ರೂ ಕೂಡ ನಾವು ಒಂದು ಕಡೆ ಅದರ್ ಕಂಟ್ರೀಸ್ನ ಕಂಪೇರ್ ಮಾಡೋದಾದರೆ, ಅಂದರೆ ನಾನು ಡಿಫ್ರೆನ್ಷಿಯೇಟ್ ಹೇಳ್ತಾ ಇದ್ದೀನಿ, ಈಗ ಡೆವಲಪ್ಡ್ ಕಂಟ್ರೀಸ್ನ ನಾವು ನೋಡೋದಾದರೆ ನಮ್ಮ ಇಂಡಿಯಾ ಇನ್ನೂ ಡೆವಲಪಿಂಗ್ ಕಂಟ್ರಿ ಅಂತಲೇ ಹೇಳ್ಬೋದು.
ಈಗಿನ ಯುವಕರು ರಾಜಕಾರಣಕ್ಕೆ ಬರಬೇಕು ಅಂತಂದರೆ ಒಂದು ಏನೋ ಆಸೆ ಇದೆ, ನಾನು ರಾಜಕಾರಣಕ್ಕೆ ಬಂದ್ಬಿಡ್ತೀನಿ, ರಾಜಕಾರಣಿಯಾಗಿ ಒಳ್ಳೊಳ್ಳೆ ಕಾರಲ್ಲಿ ಅಡ್ಡಾಡ್ಬೋದು, ಹಣ ಮಾಡ್ಬೋದು, ಆ ರೀತಿ ಒಂದಷ್ಟು ಆಲೋಚನೆ ಇರುತ್ತೆ. ತಮಗೆ ಏನಾದ್ರು ರಾಜಕಾರಣಕ್ಕೆ ಬಂದು ಹಣ ಮಾಡ್ಬೋದು ಅನ್ನೋ ಆಲೋಚನೆ ಇದೆಯಾ, ಅಥವಾ ನಿಜವಾಗ್ಲೂ ಸೇವೆ ಮಾಡ್ಬೇಕಂತ ರಾಜಕಾರಣಕ್ಕೆ ಬರ್ಬೇಕಂತಿದೆಯಾ?
ಸೊ ನಾನು ರಾಜಕಾರಣನ ಯಾವುದೇ ರೀತಿಯಲ್ಲಿ ನಾನು ಒಂದು ವೈಭೋಗ, ಒಂದು ಲೈಕ್ ಒಂದು ಸ್ಪೆಸಿಫಿಕ್ ಕೆಲಸ ಅಂತ ಹೇಳ್ಕೊಂಡು ಬಂದಿಲ್ಲ. ಜನಸೇವೆ ಜೊತೆಗೆ ನಾನು ನನ್ನ ಕಂಟ್ರಿಗೆ ಏನಾದರೂ ಒಂದು ಕಾಂಟ್ರಿಬ್ಯೂಟ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಂದಿರೋದು. Because ಏನಂದರೆ ನನಗೆ ಹಣದ ಆಮಿಷದ ಬಗ್ಗೆ ನನಗೆ ಇಲ್ಲ. ಯಾಕಂದರೆ ನಾನು ಎಲ್ಲ ಥರದ ಲೈಫ್ನ ನೋಡಿದ್ದೀನಿ. ಸೊ ನನ್ನ ಲೈಫ್ ತುಂಬ ಚೆನ್ನಾಗಿದ್ದಂಥ ದಿನಗಳು ಇದೆ, ಏನೂ ಇಲ್ಲದಂತಹ ದಿನಗಳು ಕೂಡ ಇದೆ.
ಕಷ್ಟಕರ.
ಹಾಗಾಗಿ ಎರಡೂ ಲೈಫ್ ನೋಡಿದ್ದೀನಿ. ಇನ್ನು ಅದು ಬಿಟ್ಟು ಎಕ್ಸ್ಟ್ರೀಮ್ ಲೈಫ್ ನನಗೆ ಏನು ಬೇರೆದಿಲ್ಲ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ರಾಜಕೀಯ ನನಗೆ ತುಂಬ ಹತ್ರ ಆಗುತ್ತೆ. ಯಾಕಂದರೆ ಜನರ ಕಷ್ಟನ ನಾನೇ ಅನುಭವಿಸಿರೋದ್ರಿಂದ ಆ ಕಷ್ಟಕ್ಕೆ ನಾನು ಪರಿಹಾರ ಕೊಡ್ತೀನಿ ಅನ್ನೋ ಭರವಸೆ ನನ್ನಲ್ಲಿದೆ.
ವೀರೇಶ್ ಅವರು ಇದೇ ಮೊದಲ ಚುನಾವಣೆ ಸ್ಪರ್ಧೆ ಮಾಡಿದ್ದು. ಹಿಂದೆ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಥವಾ MLA election ಅಲ್ಲೆಲ್ಲ ಸ್ಪರ್ಧೆ ಮಾಡಿದ್ರು ಅಥವಾ ಇದೇ ಲೋಕಸಭಾ ಕ್ಷೇತ್ರಕ್ಕೆ ಮೊದಲನೇ ಬಾರಿಗೆ ಸ್ಪರ್ಧೆ ಮಾಡಿರುವಂಥದ್ದು?
ಮೊದಲನೇ ಬಾರಿ ನಾನು davanagere.
ಹೇಗಿದೆ ಅಂದರೆ, ನೀವು ಈಗ ನಾಮಿನೇಷನ್ ಮಾಡ್ತೀರಿ, ಅಫಿಡವಿಟನ್ನು ಕೊಡ್ತೀರಿ, ಡಾಕ್ಯುಮೆಂಟೇಷನ್ ಮಾಡ್ತೀರಿ, ಈ ಒಂದು ಪ್ರೋಸೆಸ್ ಬಗ್ಗೆ ಏನು ಅನ್ಸುತ್ತೆ ತಮಗೆಲ್ಲ?
ಪ್ರೋಸೆಸ್ ಆ್ಯಕ್ಚುಲಿ ಬಗ್ಗೆ ನನಗೆ, ನಾನು ಆಲ್ಮೋಸ್ಟ್ ನನ್ನ MBA ನಾನು ಓದಿರೋದ್ರಿಂದಾಗಿ ನನಗೆ ಪ್ರೊಸೆಸ್ ಬಗ್ಗೆ ಯಾವುದೇ ರೀತಿ ಕುಂದುಕೊರತೆ ಅನಿಸ್ಲಿಲ್ಲ. ನಾನೇ ಓನಾಗಿ ನಾನು ಅಫಿಡವಿಟ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲಿ ನಾನೇ ಓಡಾಡ್ತಾ ಇದ್ದೀನಿ. ಸೊ ಇವೆಂತೋ ಏಜೆಂಟ್ ಅಲೋಕೇಟ್ ಮಾಡಿದ್ರೂ ಕೂಡ ನಾನು ಅದನ್ನು ಖುದ್ದು ನಾನು ಅದನ್ನು ತಿಳ್ಕೋಬೇಕು ಅನ್ನೋ ಕುತೂಹಲ ಇರೋದ್ರಿಂದ ನನಗೆ ಇನ್ನು ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾಯಿದೆ ನನಗೆ.
ಓಕೆ, ಏನು ಅನ್ಸುತ್ತೆ ಪ್ರೋಸೆಸ್ ಬಗ್ಗೆ ಪೂರ್ತಿ? ಈಗ ನಿಮ್ಗೆ ಅಧಿಕೃತವಾಗಿ ಚಿಹ್ನೆಯನ್ನು ಕೊಟ್ಟಿದ್ದಾರೆ, ಕೇವಲ 10ರಿಂದ 12 ದಿವಸ ಉಳಿದಿದೆ.
ಹೌದು, ಕರೆಕ್ಟ್.
ಈ ಎಲ್ಲ ಪ್ರೋಸೆಸ್ ಬಗ್ಗೆ
ಅಂದರೆ ಪ್ರಾಸೆಸ್ ವೆರಿ ಇಂಪಾರ್ಟೆಂಟ್. ಪ್ರಾಸೆಸ್ ನಮಗೆ ಗೆಲುವು ಸೋಲು ಇದ್ದದ್ದೇನೆ, ಬಟ್ ನಾವು ಪ್ರಯತ್ನ ಪಡೋದನ್ನು ಯಾವತ್ತೂ ಬಿಡಬಾರ್ದು ಅಂತ ಹೇಳಿ ನನಗೆ ಇಷ್ಟ ಇದೆ. ಸೊ ಆ ಪ್ರಾಸೆಸ್ನ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ. ನನಗೆ ಅದು ಯಾವುದೇ ರೀತಿಯಲ್ಲಿ ನನಗೆ ಬರ್ಡೇನ್ ಅಂತ ಅನಿಸ್ತಾ ಇಲ್ಲ. ನನಗೆ ಅದರಲ್ಲಿ ಒಂದು ಎಂಜಾಯ್ಮೆಂಟ್ ಸಿಗ್ತಾ ಇದೆ. ಸೊ ಡೆಫಿನೆಟ್ಲಿ ನಾನು ಹಾಗಾಗಿ ಎಲ್ಲ ಕಾರ್ಯದಲ್ಲೂ ನಾನೇ.
ಯಾವಾಗ ಹೇಳಿದ್ರಲ್ಲ, ಅಲ್ಲೇ ಪ್ರೆಸ್ ಕ್ಲಬ್ಬಲ್ಲಿ ಮಾತಾಡುವಾಗ ತುಂಬ ಸಮಯ ಕಡಿಮೆ, ಅದನ್ನೇ ಹತ್ಕೊಂತ ಹೋಗಿ ನೆಕ್ಸ್ಟ್.
ಹಾಂ, ಓಕೆ, ಹಾಂ ಹಾಂ ಹಾಂ, Okay, perfect.
ಈಗ ತಮಗೆ ಚಿಹ್ನೆ ಸಿಕ್ಕಿದ್ದು ಯಾವಾಗ? ಇನ್ನು 10 ದಿವಸ ಇದೆ, ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಿ? ಚಿಹ್ನೆ ಬೇಗ ಸಿಗ್ತಾ ಅಥವಾ ತಡವಾಯ್ತದ ಅಂತ ಹೇಳಿ ತಮಗೆ?
ಲೋಕಸಭಾ ಚುನಾವಣೆಗೆ ತುಂಬ ಕಡಿಮೆ ಕಾಲಾವಧಿಯಲ್ಲಿ ನಾನು ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ಹೋಗಿದ್ದು. ಅಂದರೆ ಸುಮಾರು ಒಂದು ನಾನು ಪ್ರಿಪೇರ್ಡ್ ಇದ್ದಿದ್ದಿಲ್ಲ. ನಾನು ಲೋಕಸಭಾ ಚುನಾವಣೆ ಬರುತ್ತೆ, ಈ ಥರ ಕಾರ್ಯ ಕೆಲಸಗಳಿರುತ್ತೆ, ಅಫಿಡವಿಟ್ ಮಾಡಿಸ್ಬೇಕು, ನಾಮಿನೇಷನ್ ಫೈಲ್ ಮಾಡಬೇಕು, ಫೀಸ್ ತುಂಬಬೇಕು, ಇದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇದ್ದಿಲ್ಲ. Total zero knowledge. Anyhow ನನಗೊಂದು ಅವಕಾಶ ಸಿಕ್ತು ನಮ್ಮ ಪಾರ್ಟಿಯಿಂದ. ಸೊ ನಾನು ಓಕೆ ಟ್ರೈ ಮಾಡೋಣ, ಕಳ್ಕೊಳ್ಳೋದೇನಿಲ್ಲ, ಜೀವನದ ಮೇಲೆ ಬಂದಮೇಲೆ ಎಲ್ಲನೂ ಗಳಿಸೋದೇ ಇರೋದು, ಕಳ್ಕೊಳ್ಳೋದೇನಿಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ನಾಮಿನೇಷನ್ ಫೈಲ್ ಮಾಡಿದೆ. ನಾಮಿನೇಷನ್ ಫೈಲ್ ಮಾಡಿದ ನಂತರ ನಮಗೆ ಚಿಹ್ನೆ ಅಧಿಕೃತವಾಗಿ ನಮ್ಮ ನಾಮನಿರ್ದೇಶನ ಆಗಿದ್ದು 22ನೇ ತಾರೀಕು ಏಪ್ರಿಲ್. ಸೊ 23ನೇ ತಾರೀಕು ನಮಗೆ ಅಧಿಕೃತವಾಗಿ ಚಿಹ್ನೆ ಸಿಗುತ್ತೆ. 24ನೇ ತಾರೀಕು ನಮಗೆ ಒಂದು ಮೀಟಿಂಗ್ ಕರೀತಾರೆ. ಅಂದರೆ ಪ್ರತಿ ಎಲ್ಲ ಲೋಕಸಭಾ ಚುನಾವಣೆಯಲ್ಲಿ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳಿಗೆ.
ತದನಂತರ ನಮಗೆ ರಿಯಲ್ ಸ್ಟ್ರಗಲ್ ಸ್ಟಾರ್ಟ್ ಆಗುತ್ತೆ. ರಿಯಲ್ ಸ್ಟ್ರಗಲ್ ಅಂದರೆ ಏನು? ಈಗ ನೀವೆಲ್ಲ ನೋಡಿರ್ಬೋದು, ರಾಷ್ಟ್ರೀಯ ಪಕ್ಷಗಳು ಲೈಕ್ ಪ್ರತಿಯೊಂದು TV channel open ಮಾಡಿದ್ರು ಕೂಡ ಅದರಲ್ಲಿ ರಾಷ್ಟ್ರೀಯ ಪಕ್ಷಗಳ ಭರಾಟೆ ಹೇಗಿರುತ್ತೆ ಅಂತ ಹೇಳಿ.
ಅಲ್ಲ, ಯೂಸ್ವಲಿ ಕ್ಯಾಂಡಿಡೇಟ್ ಹಂಗಿರ್ತಾರೆ. ಯಾಕಂದರೆ ನೀವು ರಾಷ್ಟ್ರೀಯ ಪಕ್ಷಗಳಲ್ಲಿ ಏನಿದೆ, ಅಲ್ಲಿ ಮೋದಿ ಅವರು, rahul gandhi ಒಂದು ಕ್ಯಾಂಡಿಡೇಟ್ ಅಂತ ಇರ್ತದೆ.
ಹಾಂ,
ಆ ಕ್ಯಾಂಡಿಡೇಟ್ನ ಮೇಲ್ಗಡೆ ಒಂದು ಚುನಾವಣೆ ನಡೀತಾ ಇರ್ತದೆ.
ಕರೆಕ್ಟ್.
ಈಗ ನೀವು ಇಂಡಿಪೆಂಡೆಂಟ್ ಆಗಿ ಅಥವಾ ಯಾವುದೋ ಒಂದು ಪಕ್ಷದಿಂದ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಪಕ್ಷ ಎಷ್ಟರ ಮಟ್ಟಿಗೆ ಗುರುತಿಸ್ಕೊಂಡಿದೆ ಅನ್ನೋದ್ರ ಮೇಲೆ ಆ ಪ್ರಚಾರ ಸಿಗ್ತಾ ಹೋಗ್ತದೆ. ಹಾಗೆ ನಿಮ್ಮ ಪಕ್ಷ ಎಷ್ಟು ಮಟ್ಟಿಗೆ ಗುರುತಿಸ್ಕೊಂಡಿದೆ, ನೀವು ಏನೆಲ್ಲ ಸಮಸ್ಯೆ ಆಗ್ತಿದೆ ಅಂತ ನಿಮಗೆ?
ಸೊ ಪಕ್ಷ ಡೆಫಿನೆಟ್ಲಿ ಕರ್ನಾಟಕದಲ್ಲಿ ಹೆಚ್ಚು ಜನಗಳಿಗೆ ತಲುಪಿಲ್ಲ. ಸೊ ಇನ್ನು ಮುಂದೆ ನಾವು ತಲುಪಿಸ್ಬೇಕು ಅನ್ನೋ ಯೋಜನೆಗಳನ್ನ ಹಾಕ್ಕೊಂಡಿದ್ದೀವಿ. ಸೊ ನಾನು ನಾಮಿನೇಷನ್ ಏನು 23ನೇ ತಾರೀಕು ನನಗೆ ಅಧಿಕೃತವಾಗಿ ಚಿಹ್ನೆ ಮತ್ತು ಕ್ರಮ ಸಂಖ್ಯೆ ಸಿಕ್ಕ ನಂತರ ಈಗ ನಾವು ಯಾವುದೇ ಒಂದು ಪ್ರಚಾರಕ್ಕೆ ಹೋಗ್ಬೇಕಂದ್ರೆ ಅದಕ್ಕೆ ಪರ್ಮಿಷನ್ ಅಂತ ತೊಗೊಳ್ಬೇಕಾಗತ್ತೆ. ಸೊ ಪರ್ಮಿಷನ್ ವಿಚಾರಕ್ಕೆ ಬಂದರೆ, ಸೊ ನಮ್ಮ ಕ್ಷೇತ್ರದಲ್ಲಿ ಅಂದರೆ davanagere ಯಲ್ಲಿ ಇವಾಗ ನಾನು ಫಾರ್ ಎನ್ ಎಕ್ಸಾಂಪಲ್ಲು <clears throat> 4ರಿಂದ 5 ಕಚೇರಿಗಳಿಗೆ ಓಡಾಡಬೇಕಾಗತ್ತೆ. ಅಂದರೆ ಒಂದು ಸರಿ DC ಆಫೀಸಲ್ಲಿ ವೆಹಿಕಲ್ ಪರ್ಮಿಷನ್ನಿಗೆ ನಾವು ಅರ್ಜಿ ಕೊಡಬೇಕಾಗತ್ತೆ. ಎರಡನೇದು ನಾವು SP ಆಫೀಸಲ್ಲಿ ಸ್ಪೀಕರ್ಗೆ ಅರ್ಜಿ ಕೊಡಬೇಕಾಗತ್ತೆ. ಅದೇ ರೀತಿ ಬ್ಯಾನರ್ಗೆ ನಾವು ಕಾರ್ಪೊರೇಷನ್ಗೆ ಓಡಾಡಬೇಕಾಗತ್ತೆ. ಈ ರೀತಿ ನಮಗೆ ಇರ್ತಕ್ಕಂಥ ಕೇವಲ 8ರಿಂದ 10 ದಿನಗಳ ಪ್ರಚಾರ ಸಮಯದಲ್ಲಿ ಸೊ ಇದರಲ್ಲಿ ಪರ್ಮಿಷನ್ನಿಗೆ ಓಡಾಡಬೇಕು, ಪರ್ಮಿಷನ್ನಿಗೆ ಬೇಕಾದ ದಾಖಲಾತಿಗಳನ್ನ ನಾವು ಅರೇಂಜ್ ಮಾಡ್ಕೋಬೇಕು. ಇದ್ರ ಬಗ್ಗೆ ನನಗೆ ಮಾಹಿತಿ ಇದ್ದಿದ್ದಿಲ್ಲ, ಯಾಕಂದ್ರೆ ಮೊಟ್ಟ ಮೊದಲನೇದಾಗಿ ನಾನು ಚುನಾವಣೆ ಎದುರಿಸ್ತಿರೋದ್ರಿಂದಾಗಿ.
ಇದೇ ಮೊದಲೇ ಬಾರಿಗೆ ಚುನಾವಣೆ ಸ್ಪರ್ಧೆಯನ್ನು ಮಾಡಿದಿರಿ, ಹೇಗೆ ಅನ್ನಿಸ್ತಿದೆ ಚುನಾವಣಾ ಕಣದ ಬಗ್ಗೆ, ಆ ಪ್ರೋಸೆಸ್ ಬಗ್ಗೆ ಏನು ಅನ್ಸುತ್ತೆ ತಮಗೆ?
ಚುನಾವಣೆ ಮೊದಲೇ ಬಾರಿ ಏನು ನಾನು ನಿರ್ಧಾರ ಮಾಡಿದೆ ಲೋಕಸಭೆ ಚುನಾವಣೆಗೆ, ಸಾಕಷ್ಟು ಅಪೋಸಿಷನ್ಸ್ ಬಂತು. ನಿನಗೆ ಯಾಕೆ ಬೇಕಿದು, ನಿನಗೆ ನಿಜವಾಗ್ಲೂ ನಿನ್ನ ರಾಜಕೀಯಕ್ಕೆ ನಿನಗೆ ಅವಶ್ಯಕತೆ ಇದೆನಾ, ಎಲ್ಲ ಒಂದು ಕಡೆ ಕೆಲಸ ಮಾಡ್ಕೊಂಡಿರು, ಹೊರಗಿನ ಪ್ರಪಂಚಕ್ಕಿಂತ ಮನೆಯಲ್ಲೇ ಇನ್ನೂ ಜಾಸ್ತಿ ಅಬ್ಜೆಕ್ಷನ್ ಬಂತು.
ಹೌದು.
ಅದೆಲ್ಲ ಹೊರತಾಗಿ ಸೊ ರಾಜಕೀಯದಲ್ಲಿ ನನಗೆ ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋದು ನನಗೆ ಇದ್ದಿದ್ದರಿಂದಾಗಿ ನಾನು ರಾಜಕೀಯಕ್ಕೆ ನಾನು ನಾಮಿನೇಷನ್ ಫೈಲ್ ಮಾಡಿದೆ. ಸೊ ಅಡೆತಡೆಗಳು ಡೆಫಿನೆಟ್ಲಿ.
ಎಷ್ಟು ಎಷ್ಟು ವರ್ಷ ವಯಸ್ಸು ಎಷ್ಟು ನಿಮಗೆ ಈಗ?
ನನಗಿವಾಗ 30 ವರ್ಷ.
30 ವರ್ಷ. 30 ವರ್ಷಕ್ಕೆ ರಾಜಕಾರಣಕ್ಕೆ ಬರಬೇಕು ಅಂತ ಅನಿಸಿದೆ ತಮಗೆ.
ಹೌದು.
ಈಗ ಈ ಮೊನ್ನೆ ಒಂದು ಹೋಗಿ ನಾಮಿನೇಷನ್ ಫೈಲ್ ಮಾಡಿದ್ರಿ, ಸಿಂಬಲ್ ಕೂಡ ಸಿಕ್ಕಿದೆ ಈಗ ನಿಮಗೆ. ಈ ಪ್ರೋಸೆಸ್ ಯಾವ ರೀತಿ ಇತ್ತು ಅಂತೇಳಿ ಪ್ರೋಸೆಸ್ಸು?
ಡೆಫಿನೆಟ್ಲಿ ಏನು ನಾಮಿನೇಷನ್ ಫೈಲ್ ಮಾಡಬೇಕು ಅಂತ ಅಂದ್ಕೊಂಡ ನಂತರ ಚುನಾವಣಾ ಆಯೋಗದಲ್ಲಿ ಒಂದಿಷ್ಟು ಮಾಹಿತಿನ ಕಲೆ ಹಾಕಿದೆ. ತದನಂತರ ಅಪ್ಲಿಕೇಶನ್ ಅಂದರೆ ಅರ್ಜಿನ ನಾನು ಚುನಾವಣಾ ಆಯೋಗದ ಮುಖಾಂತರ ಅರ್ಜಿನ ತಗೊಂಡ ನಂತರ ಸೊ ನಾನು ಎದುರಿಸಿದಂಥ ಒಂದಿಷ್ಟು ಚಾಲೆಂಜಸ್ಗಳೇನಂತ ಹೇಳಿದ್ರೆ, ನನಗೆ ಪಾರ್ಟಿಯಿಂದ ಎನಿಹೌ ನನಗೆ ಅಭ್ಯರ್ಥಿಯಾಗಿ ನಾನು ಪ್ರತಿನಿಧಿಸ್ತಾ ಇದ್ದೀನಿ, ಬಟ್ ನನಗೆ ಮಾಹಿತಿ ಕೊರತೆ ಇತ್ತು. ಸೊ ಮಾಹಿತಿ ಅಂತ ಬಂದಾಗ ಎಲ್ಲಿ ಕೇಳಬೇಕು, ಯಾರಿಗೆ ಕೇಳಬೇಕು, ಯಾರ ಹತ್ರ ವಿಚಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿನ ಕಲೆ ಹಾಕಿದೆ. ತದನಂತರ ಅರ್ಜಿ ತಗೊಂಡ್ಲಿಕ್ಕೆ ಹೋದಾಗ ನಾನು ಎದುರಿಸಿದಂತಹ ಇವತ್ತು ಸಮಸ್ಯೆಗಳೇನಂತ ಹೇಳಿದರೆ, ಈಗ ಚುನಾವಣಾ ಆಯೋಗದಲ್ಲಿ ಅರ್ಜಿ ಕೊಡ್ತಕ್ಕಂಥವರು ಅದ್ರ ಬಗ್ಗೆ ಪೂರ್ಣ ಮಾಹಿತಿನ ಕೊಡಬೇಕಾಗತ್ತೆ. ಸೊ ನಾನು
ಕೊಟ್ಟರೆ ಮಾಹಿತಿ ಕೊಟ್ಟರೆ ತಮಗೆ ಪೂರ್ತಿ ಮಾಹಿತಿ ಕೊಟ್ಟರೆ ಅಲ್ಲಿ
ಅರ್ಜಿ ನಾನು ತಗೊಂಡ್ಲಿಕ್ಕೆ ಹೋದಾಗ ಅಲ್ಲಿ ಬೇರೆ ಯಾವುದೋ ಡಿಪಾರ್ಟ್ಮೆಂಟಿಂದ ಅವರು ಚುನಾವಣಾ ಕೆಲಸಕ್ಕೋಸ್ಕರ ನೇಮಕ ಮಾಡಿದರು.
ನಿಯೋಜನೆ ಆಗಿರ್ತಾರೆ.
ಆ ಸಮಯದಲ್ಲಿ ಅವರು ಯಾವ ರೀತಿ ನನಗೆ ಉತ್ತರ ಕೊಟ್ರಂತ ಹೇಳಿದ್ರೆ, ಸರ್ ನಮಗೆ ಅರ್ಜಿ ಕೊಡೋದು ಮಾತ್ರ ಗೊತ್ತಿದೆ, ಬಟ್ ಅದರಲ್ಲಿ ಇರ್ತಕ್ಕಂಥ ಯಾವುದೋ ವಿಚಾರಗಳ ಬಗ್ಗೆ ನಮಗೆ ಮಾಹಿತಿ ಇಲ್ಲ, ದಯವಿಟ್ಟು ನೀವು ಅದನ್ನು ಕನ್ಸಲ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದ್ರು. ಯಾರು ಆ ಕನ್ಸಲ್ಟ್ ಡಿಪಾರ್ಟ್ಮೆಂಟ್ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಸೊ ನನಗೆ ಅವಾಗ ಅನಿಸಿದ್ದು ಇದ್ರ ಬಗ್ಗೆ ಪೂರ್ವಭಾವಿ ಒಂದು ತಯಾರಿ ಅಥವಾ ತರಬೇತಿ ಕೊಡಬೇಕು ಚುನಾವಣಾ ಆಯೋಗ ಅಂತೇಳಿ ನನಗೆ. Because ಈಗ ರಾಷ್ಟ್ರೀಯ ಪಕ್ಷಗಳು ದೊಡ್ಡ ಮಟ್ಟದಲ್ಲಿ ಬೆಳೆದಂಥ ಪಕ್ಷಗಳಿಗೆ ಇದ್ರ ಬಗ್ಗೆ ಮಾಹಿತಿ ಇರುತ್ತೆ, 2-3 ಸಾರಿ
ಅವರು ಚುನಾವಣೆ ಸ್ಪರ್ಧೆ ಮಾಡಿರ್ತಾರೆ, ಅವರು 2-3 ಬಾರಿ ಸ್ಪರ್ಧೆ ಮಾಡಿರ್ತಾರೆ,
ಅನುಭವ ಇರುತ್ತೆ. ಅನುಭವ ಇಲ್ಲ ಅಂದ್ರೂ ಕೂಡ ಅವರು ಕೇಪಬಲ್ ಇರ್ತಾರೆ ಫಿನಾನ್ಷಿಯಲಿ. ಸೊ ಬಟ್ ಹೊಸದಾಗಿ ರಾಜಕೀಯಕ್ಕೆ ಬರಬೇಕು, ಇವತ್ತು ನಮ್ಮ ದೇಶದಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ ಅಂದರೆ, ಹೊಸದಾಗಿ ರಾಜಕೀಯಕ್ಕೆ ಬರಬೇಕು ಅಂದರೆ ಅವರಿಗೊಂದು ಪೂರ್ಣ ಮಾಹಿತಿ ಇಲ್ಲ, ಯಾವ ರೀತಿ ಹೇಗೆ ಏನು ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಒನ್ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಯಾರು ಅಂತೇಳಿ.
ಮಾಹಿತಿ
ಸೊ ತದನಂತರ ನಾವು ಮತ್ತೆ ಹಾಗೆ ಅಲ್ಲಿ ಇಲ್ಲಿ ಕೇಳಿ ವಿಚಾರ ಮಾಡಿ ನಾಮಿನೇಷನ್ ಕೂಡ ಫೈಲ್ ಮಾಡಿದ್ವಿ. ನಮಗೆ ಅಧಿಕೃತವಾಗಿ ಚಿಹ್ನೆ ಉಂಗುರ ಸಿಕ್ತು, ನಂತರ ಕ್ರಮ ಸಂಖ್ಯೆ 9 ಕೂಡ ಸಿಕ್ತು. ಅದಾದ ನಂತರ ಕೇವಲ 8ರಿಂದ 10 ದಿನಗಳು ಮಾತ್ರ ಉಳಿದಿದೆ ನಮಗೆ ಪ್ರಚಾರಕ್ಕೆ ಸಮಯ ಇರೋದು.
ಪ್ರಚಾರ
ಸೊ ಈ ಸಂದರ್ಭದಲ್ಲಿ ಪ್ರಚಾರಕ್ಕೆ ಹೋಗ್ಬೇಕಂದ್ರೂ ಕೂಡ ನನ್ನ ವೆಹಿಕಲ್ಗೆ ಒಂದು ಫ್ಲ್ಯಾಗ್ನ ನಾನು ಡಿಸ್ಪ್ಲೇ ಮಾಡಬೇಕಂದ್ರೂ ಕೂಡ ಪರ್ಮಿಷನ್ ತೊಗೋಬೇಕು. ಸೊ ನಾನು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡೋದಕ್ಕಿಲ್ಲ, ಬರೀ ಡೋರ್ ಟು ಡೋರ್ ನಾನು ಮನೆ ಮನೆ ಪ್ರಚಾರಕ್ಕೆ ಹೋಗ್ಬೇಕಂದ್ರೂ ಕೂಡ ಪರ್ಮಿಷನ್ ಅವಶ್ಯಕತೆ ಇದೆ.
ಪರ್ಮಿಷನ್ ಬೇಕು,
ಸೊ ಈ ಸಂದರ್ಭದಲ್ಲಿ ನಾನು ಹೋಗಿ ಕಾಂಟ್ಯಾಕ್ಟ್ ಮಾಡಿದಾಗ ನನಗೆ ನಾನು ಎದುರಿಸಿದಂಥ ಸಮಸ್ಯೆಗಳೇನಂತ ಹೇಳಿದ್ರೆ, ಸುಮಾರು ಒಂದು 5 ಕಚೇರಿಗಳ ಓಡಾಟ ಮಾಡಬೇಕು ಅಂತೇಳಿ ನನ್ನ ಮಾಹಿತಿ ಬರ್ತದೆ.
ಓಡಾಟ ಮಾಡಬೇಕು,
ಸೊ ಅಂದರೆ ಬೇರೆ ಬೇರೆ ಕಡೆ ಈಗ ಒಂದು ಫಾರ್ ಅನ್ ಎಕ್ಸಾಂಪಲ್ ಒಂದು ಪ್ಯಾಂಪ್ಲೆಟ್ ನಾನು ಡಿಸ್ಟ್ರಿಬ್ಯೂಟ್ ಮಾಡಬೇಕಂದ್ರೆ ಅದಕ್ಕೆ ನಾನು DC ಆಫೀಸಲ್ಲಿ ಚುನಾವಣಾ ಅಧಿಕಾರಿಗಳ ಹತ್ರ ಪರ್ಮಿಷನ್ ತೊಗೋಬೇಕು. ಸೊ ನಂತರ ಒಂದು ವೆಹಿಕಲ್ ಪರ್ಮಿಷನ್ ಅಂತ ಬಂದರೆ ಅದನ್ನು ಇನ್ನೊಂದು ಕಡೆ ಟ್ರಾನ್ಸ್ಪೋರ್ಟು ಕಡೆ ತೊಗೋಬೇಕು.
ಟ್ರಾನ್ಸ್ಪೋರ್ಟ್
ಸ್ಪೀಕರ್ ಅಂತ ಬಂದರೆ ಅಲ್ಲಿ ಮತ್ತೆ SP ಆಫೀಸಿಗೆ ಹೋಗಬೇಕು. ತದನಂತರ ಒಂದು ಬ್ಯಾನರ್ನ ನಾನು ಮಾಡಿಸ್ಬೇಕಂದ್ರೆ ಅಗೈನ್ ನಾನು ಕಾರ್ಪೊರೇಷನ್ಗೆ ವಿಸಿಟ್ ಮಾಡಬೇಕು. ಈ ಓಡಾಟದ ಸಂದರ್ಭದಲ್ಲಿ ನನಗೆ ನಾನು ನಿಜವಾಗ್ಲೂ ನಾನು ಲೋಕಸಭಾ ಚುನಾವಣೆ ಅಭ್ಯರ್ಥಿನ ಅಂತೇಳಿ ನನಗೆ ನನ್ನ ಮೇಲೆ ಜಿಗುಪ್ಸೆ ಬಂದ್ಬಿಡ್ತು. ಜೊತೆಗೆ ನನ್ನ ಜೊತೆಗೆ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳು ಅವರ ಮನಸ್ಥಿತಿ ಮತ್ತು ಅವರ ಅಸಹಾಯಕತೆ ನೋಡಿ ನಿಜವಾಗ್ಲೂ ನನಗೆ ಬೇಜಾರಾಯಿತು.
ಅದೇ ಯಾರು ಪಕ್ಷೇತರವಾಗಿ ನಿಂತಿರುವಂಥದ್ದು.
ಪಕ್ಷೇತರವಾಗಿ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳು ಇವಾಗ ನೋಡಿ, ಸುಮಾರು 20ರಿಂದ 30 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ davanagere ಲೋಕಸಭಾ ಚುನಾವಣೆ ಅಂದರೆ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಅಂತ ಅಂದರೆ ಜನಸಾಮಾನ್ಯರಿಗೋಸ್ಕರ ಚುನಾವಣೆ ಇರೋದು.
ಹೌದು,
ನಮ್ಮ ಸಂವಿಧಾನದಲ್ಲಿ ಅದನ್ನೇ ನಮಗೆ ಕೊಟ್ಟಿರೋದು.
ಅಂಥ ಸಂದರ್ಭದಲ್ಲಿ ಅಸಹಾಯಕತೆ ಅಂದರೆ ಲೋಕಸಭಾ ಚುನಾವಣೆಗೆ ನಿಂತಿರ್ತಕ್ಕಂಥ ಸುಮಾರು 15ರಿಂದ 18 ಪಕ್ಷೇತರ ಅಭ್ಯರ್ಥಿಗಳಿಗೆ ಮಾಹಿತಿ ಕೊರತೆ ಇದೆ. ಇದ್ರ ಬಗ್ಗೆ ಯಾವುದೇ ರೀತಿ ತಯಾರಿ ತರಬೇತಿ ನಡೆದಿಲ್ಲ, ಅಥವಾ ಇದನ್ನು ಅವ್ರಿಗೆ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರಗಳನ್ನ.
ಅಂದರೆ ನೀವು ಹೇಳ್ತಿರೋದೇನು, ಯಾರು ಆಸ್ಪಿರೆಂಟ್ ಇರ್ತಾರೆ ಅವರಿಗೆ ಅಡ್ವಾನ್ಸ್ ತರಬೇತಿ ಕೊಡ್ಬೇಕಂತೇಳಿನೋ ಅಥವಾ ಅಧಿಕಾರಿಗಳಿಗೆ ತರಬೇತಿ ಕೊಡಬೇಕು ಅಂತೇಳಿನೋ?
ಮೊದಲನೇದಾಗಿ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಪೂರ್ಣ ಮಟ್ಟದ ತರಬೇತಿ ಕೊಡಬೇಕಾಗತ್ತೆ. ಯಾಕಂದರೆ ಇವಾಗ ಬೇರೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿರೋದಕ್ಕೆ ಚುನಾವಣೆಗೋಸ್ಕರ ಒಂದು ಕರ್ಕೊಂಡು ಬಂದು ನಿಯೋಜನೆ ಮಾಡ್ತಾರೆ, ಬಟ್ ಅವ್ರಿಗೆ ಅದ್ರ ಬಗ್ಗೆ ಪೂರ್ಣವಾಗಿ ಅವರಿಗೆ ಮಾಹಿತಿ ಕೊಟ್ಟಿರೋದಿಲ್ಲ.
ಒಂದು ತಿಂಗಳು 2 ತಿಂಗಳು ನಿಯೋಜನೆ ಮಾಡಿರ್ತಾರೆ.
ಅವರು ಮತ್ತೆ ಅಗೈನ್ ಬೇರೆ ಅಧಿಕಾರಿಗಳಿಗೆ ಬೊಟ್ಟು ಮಾಡಿ ತೋರಿಸ್ತಾರೆ. ಜೊತೆಗೆ ಚುನಾವಣೆಗೆ ನಿಂತಿರ್ತಕ್ಕಂಥ ಕೇವಲ 20ರಿಂದ 30 ಅಭ್ಯರ್ಥಿಗಳಿಗೆ ಅವು ನಮಗೆ ಸರ್ಕಾರದ ಕಡೆಯಿಂದ ಆಗಿರ್ಬೋದು, ಚುನಾವಣಾ ಆಯೋಗದ ಕಡೆಯಿಂದ ಆಗಿರ್ಬೋದು, ಪೂರ್ಣ ಮಾಹಿತಿ ಸಿಕ್ಕಿಲ್ಲ ಅಂದರೆ ಈಗ 20ರಿಂದ 30 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಸಾರ್ವಜನಿಕರ ಸಮಸ್ಯೆಗಳನ್ನ ಹೇಗೆ ಬಗೆಹರಿತಿದೆ ಅನ್ನೋದ್ರ ಬಗ್ಗೆ ನನಗೆ ಡೌಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಒಂದು ಟಾಲ್ ಫ್ರೀ ನಂಬರ್ ಇಲ್ಲ, ಅಥವಾ ನನಗೇನಾದರೂ ಒಂದು ಇಮಿಡಿಯೇಟಾಗಿ ನಾನು ಈ ಅರ್ಜಿ ಎಲ್ಲಿ ತಗೋಬೇಕು, ಈ ಪರ್ಮಿಷನ್ ಎಲ್ಲಿ ತಗೋಬೇಕು, ಏನು ಇದುವರೆಗೂ ಚುನಾವಣೆ ಕಡೆಯಿಂದ ಟಾಲ್ ಫ್ರೀ ನಂಬರ್ ಇಲ್ಲ.
ಆ ಟೋಲ್ ಫ್ರೀ ನಂಬರ್ ಇಲ್ವಾ ಚುನಾವಣಾ ಆಯೋಗದ್ದು?
ಮತ್ತು ಸಿಂಗಲ್ ವಿಂಡೋ ಕೂಡ ಇವತ್ತಿನವರೆಗೂ ಕೂಡ ಇಲ್ಲ. ಅಂದರೆ ಈಗ ಕಚೇರಿ ಕಚೇರಿಗೆ ಅಲಿಬೇಕು. ಸೊ ಈ ರೀತಿ ಸಮಸ್ಯೆಗಳನ್ನ ಎದುರಿಸಿದ್ವಿ.
ಈಗ ನಿಮ್ಮ ಪ್ರಕಾರ ತುಂಬ ಸಿಂಪ್ಲೈಸ್ ಆಗಬೇಕು ಅಂದರೆ ಏನು ಮಾಡಬೇಕು ಅಂತೇಳಿ?
ಟೆಕ್ನಾಲಜಿ ಇದೆ, ಇದನ್ನೆಲ್ಲನೂ ಕೂಡ ಚುನಾವಣಾ ಆಯೋಗ I think ಇದು ನಾನು ಮೊದಲನೇ ಬಾರಿಗೆ ನಾನು ಎಲೆಕ್ಷನ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ. ಬಟ್ ಚುನಾವಣೆ ಆಗಿ ಸುಮಾರು ವರ್ಷಗಳಿಂದ ಚುನಾವಣೆ ನಡ್ಸ್ಕೊಂಡು ಬರ್ತಾ ಇದೆ. ಇದ್ರ ಈ ಸಮಸ್ಯೆಗಳ ಬಗ್ಗೆ ಗಮನ ಡೆಫಿನೆಟ್ಲಿ ಇದ್ದೇ ಇರುತ್ತೆ ಅವರಿಗೆ, ಅವ್ರ ಗಮನಕ್ಕೆ ಬಂದಿರುತ್ತೆ. ಆದರೂ ಕೂಡ ಇವತ್ತಿನವರೆಗೂ ಕೂಡ ಅದು ಸಮಸ್ಯೆ ಬಗೆಹರಿದಿಲ್ಲ ಅಂದರೆ ಅದು ಏನು ಅಂತ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ಗಮನ ಹರಿಸಲೇಬೇಕು ಡೆಫಿನೆಟ್ಲಿ ಅಂತೇಳಿ.
ಟೋಟಲ್ ನೀವು ಹೇಳ್ತಿರೋದು ಚುನಾವಣಾ ಆಯೋಗ ಸಿದ್ಧತೆ ಮಾಡ್ಕೊಳ್ತಾ ಇಲ್ಲ ಅಂತೇಳಿ, ಅಥವಾ ಹೊಸಬರಿಗೆ ಬರ್ಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ ಅಂತೇಳಿ ಈ ಒಂದು ಲೂಪ್ ಹೋಲಿಂದ.
ಡೆಫಿನೆಟ್ಲಿ, ಯಾಕಂದರೆ ಇದು ಇನ್ನೂ ಸಿಂಪ್ಲಿಫೈ ಮಾಡ್ಬೋದಾಗಿತ್ತು. ಈಗ ನಮಗೆ ಆ್ಯಪ್ ಬೇಸ್ಡ್ ಅರ್ಜಿ ಹಾಕ್ಲಿಕ್ಕೆ ಅವಕಾಶಗಳಿದೆ, ನಂತರ ವೆಬ್ಸೈಟಲ್ಲಿ ಪರ್ಮಿಷನ್ ತಗೊಳ್ಲಿಕ್ಕೆ ಅವಕಾಶಗಳಿದೆ.
ವೀರೇಶ್, ನೀವು ಅಲ್ಲೇ ಒಂದು ಮಾತು ಹೇಳ್ತಾ ಇದ್ರಿ, ತಮಗೆ ಸಿಕ್ಕಿದ್ದು 23ನೇ ತಾರೀಕು, 24ಕ್ಕೆ ಸಿಕ್ಕಿದ್ದು ನಿಮಗೆ? ತಮಗೆ 23ನೇ ತಾರೀಕಿಗೆ ಚಿಹ್ನೆ ಸಿಗುತ್ತೆ, ಕ್ರಮ ಸಂಖ್ಯೆ ಸಿಗುತ್ತೆ.
23ನೇ ತಾರೀಕು ನಮಗೆ ಚಿಹ್ನೆ ಮತ್ತು ಕ್ರಮ ಸಂಖ್ಯೆ.
24ನೇ ತಾರೀಕು 25ನೇ ತಾರೀಕಿಗೆ ಮನೆ ಮನೆಗೆ ಹೋಗಿ ವೋಟ್ ಮಾಡಿಸ್ಕೊಂತಾರೆ, ಹಿರಿಯರ ಹತ್ರ ವೋಟ್ ಮಾಡಿಸ್ಕೊಳ್ತಾರೆ. ಆ ಸಂದರ್ಭದಲ್ಲಿ ತುಂಬ ಜನ ಗೊತ್ತಿರೋದಿಲ್ಲ ಅವರಿಗೆ, ಯಾರು ಪಕ್ಷೇತರ ಅಭ್ಯರ್ಥಿ, ಯಾರು ಯಾವ ಪಕ್ಷೇತರ ಅಭ್ಯರ್ಥಿ ಯಾವ ಗುರುತು ಸಿಕ್ಕಿದೆ ಅಂತ ಗೊತ್ತಿರೋದಿಲ್ಲ. ತುಂಬ ಶಾರ್ಟ್ ಪೀರಿಯಡ್ ಆಯಿತು ಅಂತ ಹೇಳ್ತಾ ಇದ್ರಿ, ಅದ್ರ ಬಗ್ಗೆ ಏನು ಹೇಳ್ತೀರಿ?
22ನೇ ತಾರೀಕು ಅಧಿಕೃತವಾಗಿ ನಮಗೆ ಚಿಹ್ನೆ ಸಿಗುತ್ತೆ. 23ನೇ ತಾರೀಕು ನಮಗೆ ಕ್ರಮ ಸಂಖ್ಯೆ ಸಿಗುತ್ತೆ. 24ನೇ ತಾರೀಕು ನಮಗೆ ಮೀಟಿಂಗ್ ಕರೀತಾರೆ.
ಹಾಂ,
ಸೊ ಮೀಟಿಂಗ್ ಕರೆದು ನಮಗೆ ಹೇಳ್ತಾರೆ 25, 26, 27ನೇ ತಾರೀಕಿಗೆ ಮನೆ ಮನೆ ಮತದಾನ ಇರುತ್ತೆ. ಅಂದರೆ ಈಗ ಯಾರು ಮತದಾನ ಕೇಂದ್ರಕ್ಕೆ ಹೋಗಿ ಮತದಾನ ಮಾಡಲಿಕ್ಕೆ ಅವಕಾಶ ಇಲ್ಲದಂಥ ಸಾರ್ವಜನಿಕರು ಮನೆಯಲ್ಲಿನೇ ಮತದಾನ ಮಾಡಲಿಕ್ಕೆ ಅವಕಾಶ ಇದೆ.
ಹಿರಿಯರಿಗೆ.
ಸೊ ಇವರಿಗೆ 25ರಿಂದನೇ ನಾವು ಸ್ಟಾರ್ಟ್ ಮಾಡಿಬಿಡ್ತೀವಿ ಅಂತೇಳಿ ಹೇಳ್ತಾರೆ. ಅವಾಗ ಒಂದಿಷ್ಟು ಅಭ್ಯರ್ಥಿಗಳು ಅದ್ರ ಬಗ್ಗೆ ಅಪೋಸಿಟ್ ಮಾಡ್ತಾರೆ. ಮತ್ತು ನಂದು ಕೂಡ ಅಪೋಸಿಟ್ ಇದೆ. ಯಾಕಂದರೆ ನಮಗೆ ಅಧಿಕೃತವಾಗಿ ಚಿಹ್ನೆ ಮತ್ತು ಕ್ರಮಸಂಖ್ಯೆ ಸಿಕ್ಕಿದ್ದೇನೆ 23ನೇ ತಾರೀಕು.
ಓಕೆ,
ಸೊ 25ನೇ ತಾರೀಕಿಂದನೇ ಅವರು ಮತದಾನ ಸ್ಟಾರ್ಟ್ ಆಗಿಬಿಡ್ತಂದರೆ ನಾವು ಪ್ರಚಾರ ಕಾರ್ಯಗಳಿಗೆ ಸಿದ್ಧತೆನೇ ಮಾಡ್ಕೊಂಡಿರೋದಿಲ್ಲ.
ಈಗ ರಾಷ್ಟ್ರೀಯ ಪಕ್ಷಗಳು ದೊಡ್ಡ ಮಟ್ಟದಲ್ಲಿ ಬೆಳೆದಕ್ಕಂಥ ಪಕ್ಷಗಳು ಡೆಫಿನೆಟ್ಲಿ ಎಲ್ಲ ಕಡೆಗೂ ರೀಚ್ ಆಗಿದೆ. ಬಟ್ ಒಳ್ಳೆ ಉದ್ದೇಶ, ಒಳ್ಳೆ ಧ್ಯೇಯ, ಯುವಕರು ಹೊಸಬ್ರು ರಾಜಕೀಯಕ್ಕೆ ದೊಡ್ಡ ಮಟ್ಟದಲ್ಲಿ ಕನಸಿಟ್ಕೊಂಡಿರೋರು ಬರಬೇಕು, ಅವ್ರ ತಯಾರಿ ನಡೆಸೋಕ್ಕೆ ಇನ್ನೂ ಒಂದು ಸ್ಟೆಪ್ ಇನ್ನೂ ಕೂಡ ಒಂದು ಸ್ಟೆಪ್ಪು ಕೂಡ ಇಟ್ಟಿಲ್ಲ. ಹಾಗೆ ಮತದಾನ ಸ್ಟಾರ್ಟ್ ಆದಾಗ ಡೆಫಿನೆಟ್ಲಿ ನಮಗೆಲ್ಲರಿಗೂ ಕೂಡ ಬೇಸರ ಆಯಿತು ಅಂತೇಳಿ.
ಈ ಸಾಮಾನ್ಯವಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಯಾರು ಕಣಕ್ಕಿಳಿತಾರೆ ಅವರು ತುಂಬ ಗ್ರೌಂಡ್ ವರ್ಕ್ ಮಾಡಿರೋದಿಲ್ಲ. ತುಂಬ ಜನ ಏನಂದರೆ ನಾನು ಒಂದು ನಾಮಿನೇಷನ್ ಹಾಕೋಣ ನೋಡೋಣ ಅನ್ನೋ ಮಟ್ಟಕ್ಕೆ ಇರ್ತಾರೆ. ತಾವು ಅದೇ ಲೆಕ್ಕದಲ್ಲಿ ಹಾಕಿದ್ದು ಅಥವಾ ಚುನಾವಣೆಗೆ ಸ್ಪರ್ಧೆ ಮಾಡಲೇಬೇಕು, ಡೋರ್ ಟು ಡೋರ್ ಕ್ಯಾಂಪೇನ್ ಮಾಡಬೇಕು, ಜನಕ್ಕೆ ರೀಚ್ ಆಗಬೇಕು ಅಂತ ಮಾಡಿದ್ದ ತಾವು?
ಸೊ ಮೊದಲನೇ ಬಾರಿಗೆ ನನಗೆ ಚುನಾವಣೆಗೆ, ಲೋಕಸಭೆ ಚುನಾವಣೆ ಅಂತ ಬಂದಾಗ ನಾನು ತಯಾರಿ ಅಂತ ಬಂದರೆ ನನ್ನ ಮೆಂಟಲಿ ನಾನು ಪ್ರಿಪೇರ್ಡ್ ಆಗಿದ್ದೆ. ಬಟ್ ಡೆಫಿನೆಟ್ಲಿ ಆ ಕಣಕ್ಕೆ ಇಳಿದಾಗ ನನಗೆ ಗೊತ್ತಾಯಿತು ಇದು ನಾನು ಅಂದ್ಕೊಂಡಾಗಲ್ಲ ಕ್ಷೇತ್ರ, ಸಮುದ್ರ ಅಂತಲೇ ಅಂದ್ಕೊಳ್ಬೋದು. ಅಂದರೆ
ಅಲ್ಲ, ಅದಕ್ಕೆ ನಾನು ಯಾಕೆ ಹೇಳಿದೆ ಅಂದರೆ ತಮಗೆ ತುಂಬ ಜನ ರಾಜಕಾರಣಕ್ಕೆ ಬರುವಾಗ ಅದ್ರ ಬಗ್ಗೆ ಏನೂ ನಾಲೆಡ್ಜ್ ಇರೋದಿಲ್ಲ.
ಹೌದು,
ನಾನು ಸ್ಪರ್ಧೆ ಮಾಡಿಬಿಡೋಣ, ನಾಮಿನೇಷನ್ ಫೈಲ್ ಮಾಡಿಬಿಡೋಣ, ಸೊ ಜನ ಓಟ್ ಹಾಕ್ಬಿಡ್ತಾರೆ ಅಂತೇಳಿ. ಆದರೆ ಇದು ರಾಜಕಾರಣ ಅಂತ ಸುಲಭ ಅಲ್ಲ. ಹಣ ಬಲ ಹೇಳಿದೆ ನಾನು ನಿಮ್ಮಲ್ಲಿ, ಹಣ ಬಲ ಇರಬೇಕು, ಜಾತಿ ಬಲ ಇರಬೇಕು, ಎಲ್ಲ ಬಲ ಇದ್ದರೆ ಮಾತ್ರ ರಾಜಕಾರಣ ಮಾಡಲಿಕ್ಕೆ. ಏನೂ ಇಲ್ದಂಗೆ ರಾಜಕಾರಣ ಬಂದು ಕೂತ್ರೆ ಇದು ಒಂದು ಸಮಸ್ಯೆ ಆಗುತ್ತಾ ಅಂತ.
ಡೆಫಿನೆಟ್ಲಿ ಸಮಸ್ಯೆ ಅಂತ ಬಂದರೆ ಹಣ ಒಂದು ಮೇಜರ್ ರೋಲ್ನ ಪ್ಲೇ ಮಾಡುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟರೆ ಬೇರೆ ಎಲ್ಲನೂ ಕೂಡ ಡೆಫಿನೆಟ್ಲಿ ರಾಜಕೀಯದಲ್ಲಿ ಒಳ್ಳೆ ಅನುಭವಗಳು ಸಿಗ್ತದೆ ನನಗೂ ಕೂಡ. ಹಣಬಲದಿಂದ ಒಂದೇ ಅಂದರೆ ಖರ್ಚು ವೆಚ್ಚಗಳು ಡೆಫಿನೆಟ್ಲಿ ಇರುತ್ತೆ. ನಾನು ಈಗ ಸಾವಿರಾರು ಹಳ್ಳಿಗಳಿದೆ davanagere ಕ್ಷೇತ್ರದಲ್ಲಿ. ಆ ಹಳ್ಳಿಗಳಿಗೆ ವಿಸಿಟ್ ಮಾಡಬೇಕು ಅಂದರೆ ಒಂದು ವೆಹಿಕಲ್ ಬೇಕು, ಡೀಸೆಲ್ ಬೇಕು, ಕಾರ್ಯಕರ್ತರು ಬೇಕು, ಫುಡ್ಡು ಎಕ್ಸ್ಪೆನ್ಸಸ್ಸು, ಸೊ ಈ ರೀತಿ ಸಾಕಷ್ಟು ವೆಚ್ಚಗಳನ್ನ ಭರಿಸಬೇಕಾಗತ್ತೆ. ಸೊ ಆ ಸಂದರ್ಭದಲ್ಲಿ ಡೆಫಿನೆಟ್ಲಿ ಕಾಮನ್ ಪೀಪಲ್ ಇದನ್ನು ಭರಿಸಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಇವಾಗ ಸಾಕಷ್ಟು ಇತರೆ ರಾಜಕೀಯ ಪಕ್ಷಗಳು ಕೂಡ ಉತ್ತಮ ಧ್ಯೇಯೋದ್ದೇಶ ಇಟ್ಕೊಂಡು ಬಂದಿದ್ದಾರೆ. ಫಾರ್ ಎನ್ ಎಕ್ಸಾಂಪಲ್ ಪ್ರಜಾಕೀಯ ಆಗಿರ್ಬೋದು, KRS ಆಗಿರ್ಬೋದು, ಈ ರೀತಿ ಸುಮಾರು ಪಕ್ಷಗಳಿದೆ.
ಯಾಕೆ ತಾವು ಅದಕ್ಕೆ ಹೋಗಲಿಲ್ಲ ಅಂತಂದು ಹೇಳಿ?
ಹಾಂ, ರಾಣಿ ಚೆನ್ನಮ್ಮ ಪಕ್ಷಕ್ಕೇ ಯಾಕೆ ಬಂದೆ, ಇತರೆ ಪಕ್ಷಗಳಲ್ಲೂ ಕೂಡ ಸಾಕಷ್ಟು ಅವಕಾಶಗಳಿತ್ತು.
ಹೌದು,
ಅಂದರೆ ರಾಣಿ ಚೆನ್ನಮ್ಮ ಪಕ್ಷದ ಧ್ಯೇಯೋದ್ದೇಶಗಳ ಬಗ್ಗೆ ನನಗೆ ಭಾಳ ಪ್ರೇರೇಪಿತನಾದೆ. ಯಾಕಂದರೆ ಇದು ಭ್ರಷ್ಟಮುಕ್ತ ರಾಜಕೀಯ ಪಕ್ಷ.
ರಾಜಕಾರಣ ಅಂದರೆ ಭ್ರಷ್ಟಾಚಾರ ಅಂತಂದೇಳಿ.
ಇದನ್ನು ನಾನು ಹೇಳೋದಕ್ಕಿಂತಾಗಿ ಜನ ನಿರ್ಧಾರ ಮಾಡಬೇಕು.
ಅಲ್ಲ, ಜನ ನಿರ್ಧಾರ ಮಾಡಿದ್ರೆ ಹೆಂಗೆ?
ಹಾಂ ಹಾಂ
ರಾಜಕಾರಣಿಗಳಂದ್ರೆ ಕೋಟಿ ಕೋಟಿ ದುಡ್ಡು ಮಾಡ್ತಾರೆ, ಎಲೆಕ್ಷನ್ ಟೈಮಲ್ಲಿ ದುಡ್ಡು ಕೊಡ್ತಾರೆ ನಮ್ಗೆ, ಹಂಚುತ್ತಾರೆ ಅಂತ ಹೇಳಿ.
ಅದು ಬದಲಾವಣೆ ಮಾಡಬೇಕು ಅಂತಲೇ ನಾನು ರಾಜಕೀಯಕ್ಕೆ ಬಂದಿದ್ದೀನಿ. ಡೆಫಿನೆಟ್ಲಿ ಜನರ ಮನಸ್ಥಿತಿನ ಬದಲಾಯಿಸಬೇಕು ಅನ್ನೋದು ಉದ್ದೇಶ, ನನ್ನ ಉದ್ದೇಶ. ರಾಣಿ ಚೆನ್ನಮ್ಮ ಪಕ್ಷಕ್ಕೆ ನಾನು ಯಾಕೆ ಒಲವು ತೋರಿಸಿದೆ ಅಂತ ಹೇಳಿದ್ರೆ, ನಾನು ರಾಣಿ ಚೆನ್ನಮ್ಮ ಅವರ ಸಿದ್ಧಾಂತಗಳ ಬಗ್ಗೆ ಮತ್ತು ಅವರ ಹಿನ್ನೆಲೆ ಬಗ್ಗೆ ನನ್ನ ಸ್ಕೂಲ್ ಡೇಸಿಂದನೂ ಕೂಡ ಸ್ಟಡಿ ಮಾಡಿದ್ದೆ. ಅವರು ಬ್ರಿಟಿಷರ ವಿರುದ್ಧ ಹೋರಾಡಿದ್ದಾಗಿರ್ಬೋದು, ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಮಹಿಳಾ ಏನು ಹೋರಾಟಗಾರರಿದ್ದಾರೆ, ಅವರು ತನ್ನ ಪ್ರಾಣವನ್ನು ದೇಶಕ್ಕಾಗಿ ಕೊಟ್ಟರು.
ಹೋರಾಟಗಾರ
ಅಲ್ಲಿ ಯಾವುದೇ ರೀತಿ ಜಾತಿ ಕಮ್ಯುನಿಟಿ ಬಗ್ಗೆ ಅವರು ಜಾಸ್ತಿ ಗಮನ ಕೊಟ್ಟಿಲ್ಲ. ಜಾತ್ಯತೀತವಾಗಿ ಹೋರಾಟ ಮಾಡಿ ನಮ್ಮ ರಾಷ್ಟ್ರಕ್ಕೆ ಅವರು ಲೈಕ್ ಸ್ವತಂತ್ರ ಹೋರಾಟನ ಮೊದಲನೇ ಬಾರಿ ಅವರು ಸ್ಟಾರ್ಟ್ ಮಾಡಿದಂಥ ಒಂದು ಮಹಿಳಾ ಹೋರಾಟಗಾರ್ತಿ.
ಸೊ ಹಾಗಾಗಿ ನೀವು ಆ ಪಕ್ಷದಿಂದ ಸ್ಪರ್ಧೆಯನ್ನು ಮಾಡಿದಿರಿ.
ಜೊತೆಗೆ ಮೊಟ್ಟ ಮೊದಲನೇ ಬಾರಿ ಕರ್ನಾಟಕದಲ್ಲಿ ರಾಣಿ ಚೆನ್ನಮ್ಮ ಅಂತ ದಿಟ್ಟ ಮಹಿಳೆನ ನಾವು ಕರ್ನಾಟಕದ CM ಮಾಡಬೇಕು ಅನ್ನೋದು ನಮ್ಮ ಗುರಿ ಇದೆ. ಯಾಕಂದರೆ ಸುಮಾರು ಭಾರತಕ್ಕೆ
ಯಾರಿದ್ದಾರೆ ಈಗ ಯಾರಿದ್ದಾರೆ ಅಂತ ಮಹಿಳೆಯರು ಯಾರಿದ್ದಾರೆ ನಿಮ್ಮ ಪಕ್ಷದಿಂದ? ಅಥವಾ ನೀವು ಕಂಡಂಥ ಬೇರೆ ಪಕ್ಷದ ಮಹಿಳೆಯರಾದರೂ ಪರವಾಗಿಲ್ಲ, ಯಾರಿದ್ದಾರಂಥ ಮಹಿಳೆಯರು?
ರಾಣಿ ಚೆನ್ನಮ್ಮ ಪಾರ್ಟಿ ಒಂದು ಓಪನ್ ಯೂನಿವರ್ಸಿಟಿ ಇದ್ದಂಗೆ ಎಲ್ಲರಿಗೂ ಕೂಡ ಮುಕ್ತವಾಗಿ ಅವಕಾಶಗಳಿದೆ. ಸೊ ಇಲ್ಲಿವರೆಗೂ ಕೂಡ ಸಾಕಷ್ಟು ಪದಾಧಿಕಾರಿಗಳು ಮತ್ತು ಸದಸ್ಯರು ಕೆಲಸ ಮಾಡ್ತಾಯಿದ್ರೆ, ಜೊತೆಗೆ ಎಲ್ಲ ಕರ್ನಾಟಕದ ಸಮಸ್ತ ಮಹಿಳಾ ಸದಸ್ಯರಿಗೂ ಸಾರ್ವಜನಿಕರು ಕೂಡ ಮುಕ್ತವಾಗಿ ಅವಕಾಶ ಇದೆ. ಯಾರು ಮಹಿಳಾ ಅಭ್ಯರ್ಥಿ CM ಆಗಬೇಕು ಅನ್ನೋ ಕನಸಿರೋರು ಡೆಫಿನೆಟ್ಲಿ ರಾಣಿ ಚೆನ್ನಮ್ಮ ಪಾರ್ಟಿಗೆ ಮುಕ್ತವಾಗಿ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತೇಳಿ ಈ ಮೂಲಕ ನಾನು ಹೇಳ್ತೀನಿ.
ಈ ಚುನಾವಣೆಗೆ ಎಷ್ಟು ಓಟ್ ತೆಗೆದುಕೊಳ್ಬೋದು ನೀವು ಅಂತೇಳಿ?
ವೋಟಿಂಗ್ ಅಂತ ಬಂದರೆ ಡೆಫಿನೆಟ್ಲಿ ತುಂಬ ಕಾನ್ಫಿಡೆಂಟ್ ಇದೆ. 100% ನಾನು ವಿನ್ ಆಗ್ತೀನಿ ಅನ್ನೋ ಕಾನ್ಫಿಡೆಂಟ್ ಇಟ್ಕೊಂಡೆ ನಾನು ಲೋಕಸಭಾ ಚುನಾವಣೆ.
ಇಲ್ಲ, ಬಹುಶಃ ಎಲ್ಲ ಸ್ಪರ್ಧೆ ಬರುವಂಥವ್ರು, ಉದಾಹರಣೆಗೆ ಯಾವುದೋ ಒಂದು ಓಟದ ಸ್ಪರ್ಧೆ ಇರ್ಬೋದು, ಕಬಡ್ಡಿ ಇರ್ಬೋದು, ಖೋಖೋ ಇರ್ಬೋದು, ಎಲ್ಲರೂ ಗೆಲ್ತೀವಿ ಅಂತಲೇ ಬರ್ತಾರಲ್ಲ, ಯಾರು ಸೋಲ್ತೀವಿ ಅಂತೇಳಿ ಸ್ಪರ್ಧೆ ಬರೋದಿಲ್ಲ.
ಕರೆಕ್ಟ್.
ಇನ್ಫ್ಯಾಕ್ಟ್ ನೀವು ಕೂಡ ಗೆಲ್ತೀವಿ ಅಂತ ಸ್ಪರ್ಧೆಗೆ ಬಂದಿದ್ದೀರಿ.
ಎಸ್.
ಆದರೆ ಈ ಎಲ್ಲ ವಾತಾವರಣ ನೋಡ್ಕೊಂಡಾಗ, ರಾಷ್ಟ್ರೀಯ ಪಕ್ಷಗಳನ್ನು ನೋಡ್ಕೊಂಡಾಗ, ಹಣ ಬಲ ಇರುವಂಥವ್ರನ್ನ, ಜಾತಿ ಬಲ ಇರುವಂಥವ್ರನ್ನ ಎಲ್ಲರೂ ನೋಡಿದಾಗ ಗೆಲುವು ಅಷ್ಟು ಸುಲಭ ಅಲ್ಲ ಅನ್ನೋದು ತಮಗೂ ಕೂಡ ಗೊತ್ತು. ಸೊ ಹಾಗಾಗಿ ತಮ್ಗೆ ಯಾರು ಬೆಂಬಲ ಕೊಡ್ಬೋದು ಅಂತೇಳಿ?
ಬೆಂಬಲ ಅಂತ ಬಂದರೆ ಯುವಕರು ಬೆಂಬಲ ಕೊಡ್ತಾರೆ, ಜೊತೆಗೆ ಸಮಾಜದ ಮುಖಂಡರು ಅಂತಲೇ ಹೇಳ್ಬೋದು. ಜೊತೆಗೆ ರಾಣಿ ಚೆನ್ನಮ್ಮ ಪಕ್ಷ ಏನು 16 ವರ್ಷಗಳಿಂದನೂ ಕೂಡ ಹೋರಾಟದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದೆ, ಅದಕ್ಕೆ ಸಾಕಷ್ಟು ಅಭಿಮಾನಿಗಳು ಇದ್ದಾರೆ.
ಇದಿಷ್ಟು ಲಯನ್ ವೀರೇಶ್ ಜೊತೆ ಮಾತುಕತೆ. ಮತ್ತೊಂದು ಸಂಚಿಕೆ ಜೊತೆ ನಾನು ನಿಮಗೆ ಸಿಗ್ತೀನಿ. ಎಲ್ಲರಿಗೂ ನೋಡ್ತಾ ಇರಿ one Kannada news.